ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಜೀವನದಲ್ಲಿ ಎಷ್ಟೇ ಪೆಟ್ಟು ತಿಂದರೂ ಅಂಥವರಿಗೆ ಮೇಲೆತ್ತುವ ಕಾರ್ಯ ಜೊತೆಗೆ ಬೆನ್ನು ತಟ್ಟುವ ಕಾರ್ಯವನ್ನು ಮಾಡುತ್ತಾ ಇನ್ನಷ್ಟು ಸಮಾಜವನ್ನು ಬೆಳೆಯಲು ಸಹಕಾರ ನೀಡಬೇಕು. ಅಂದಾಗ ಮಾತ್ರ ಅವರ ಯಶಸ್ವಿಗೆ ಸಾಧ್ಯವಾಗುತ್ತದೆ. ಅಂಥ ಕಾರ್ಯವನ್ನು ಜೆಸಿ ಸಂಸ್ಥೆಯ ನೂತನ ಪದಾಧಿಕಾರಿಗಳು ಕೂಡಿಕೊಂಡು ಮಾಡುತ್ತಾರೆ ಎಂದು ಕುಂಟೋಜಿ ಹಿರಿಯ ಸಂಸ್ಥಾನ ಮಠದ ಪೂಜ್ಯ ಚನ್ನವೀರ ಶಿವಾಚಾರ್ಯರು ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಟಾಪ್ ಇನ್ ಟೌನ್ ಹಾಲ್ನಲ್ಲಿ ರವಿವಾರ ಸಂಜೆ ನಡೆದ ಪ್ರಗತಿ ಜೆಸಿ ಸಂಸ್ಥೆಯ 2024-25ನೇ ಸಾಲಿನ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಸಿದ್ದೇಶ್ವರರ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆ ಮಾಡುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಆಶೀರ್ವಚನ ನೀಡಿದರು. ಈ ವೇಳೆ ಜೆಸಿ ಸಂಸ್ಥೆಯ ನೂತನ ಅಧ್ಯಕ್ಷರಾಗಿ ಶರಣು ಸಜ್ಜನ್, ಉಪಾಧ್ಯಕ್ಷರಾಗಿ ಸುನೀಲ್ ಎಲ್ಲೂರ್ ಆಯ್ಕೆಯಾದರು. ಅವರಿಗೆ ಕುಟುಂಬದ ಸಮೇತ ಗೌರವಿಸಿದರು ಹಾಗೂ ಅನೇಕ ಪದಾಧಿಕಾರಿಗಳು ಆಯ್ಕೆಯಾದರು. ಅವರಿಗೆ ಜೆಸಿ ಸಂಸ್ಥೆಯ ವತಿಯಿಂದ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ದೇವಿಕಾ ಸುಬ್ಬರಾವ್ ಫೌಂಡೇಶನ್ ಅಧ್ಯಕ್ಷೆ ಪಲ್ಲವಿ ನಾಡಗೌಡ ಹಾಗೂ ಉನ್ನತ ಅಧಿಕಾರಿಗಳಾದ ಶ್ರೀಶೈಲ್ ಬಿದರಕುಂದಿ, ಉನ್ನತ ಅಧಿಕಾರಿಗಳಾದಂಥ ಶಿವಾನಂದ ಕಲಕೇರಿ ಹಾಗೂ ಭಾಜಪ ಜಿಲ್ಲಾ ಅಧ್ಯಕ್ಷ RS Patil Kuchibal, ಪ್ರಾಸ್ತಾವಿಕವಾಗಿ ಅರವಿಂದ್ ಜಮಖಂಡಿ ಸೇರಿದಂತೆ ಅನೇಕರು ಮಾತನಾಡಿದರು. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಸಮಾಜ ಸೇವಕ ಮಲ್ಲಿಕಾರ್ಜುನ್ ಮದ್ರಿ, ರವಿ ತಡಸದ, ಸಂಸ್ಥೆಯ ನಿಕಟಪೂರ್ವ ಅಧ್ಯಕ್ಷ ಗುರುಲಿಂಗಪ್ಪಗೌಡ ಪಾಟೀಲ, ಸಂಸ್ಥೆಯ ಮಾಜಿ ಅಧ್ಯಕ್ಷ ಮಹಾಬಲೇಶ್ ಗಡೇದ್, ಮುತ್ತಣ್ಣ ಕಡಿ ಸೇರಿದಂತೆ ಜೆಸಿ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ಮಹಿಳಾ ಪದಾಧಿಕಾರಿಗಳು, ಸಿಬ್ಬಂದಿಗಳು, ಊರಿನ ಗಣ್ಯರು ಸೇರಿದಂತೆ ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಜೆಸಿ ಸಂಸ್ಥೆಯ ಪದಾಧಿಕಾರಿಗಳ ಮಕ್ಕಳಿಗೆ ವಿವಿಧ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸನ್ಮಾನಿಸಿ ಗೌರವಿಸಿದರು. ಹಾಗೆ ಸಂಸ್ಥೆಯ ಪದಾಧಿಕಾರಿಗಳು ವಿವಿಧ ಹುದ್ದೆಗಳನ್ನು ಅಲಂಕರಿಸಿದ ಹಿನ್ನೆಲೆ, ಸಾಧನೆ ಮಾಡಿದ ಹಿನ್ನೆಲೆ ಅವರಿಗೂ ಕೂಡ ಸಂಸ್ಥೆಯ ವತಿಯಿಂದ ಸನ್ಮಾನಿಸಿ ಗೌರವಿಸಿದರು.
ಅವರ ಧರ್ಮಪತ್ನಿ ರೂಪಾ ಅವರು, ಮುದ್ದೇಬಿಹಾಳ್. ಪ್ರಗತಿ ಜೆಸಿ ಸಂಸ್ಥೆಯು ನನ್ನ ಜೀವನಾಡಿಯಾಗಿದ್ದು, ಅದರ ಧ್ಯೇಯೋದ್ದೇಶಗಳಾದ ಪ್ರಾಮಾಣಿಕ ಸಮಾಜ ಸೇವೆ, ವ್ಯಕ್ತಿತ್ವ ಬೆಳವಣಿಗೆ ಮತ್ತು ಉತ್ತಮವಾದ ಸಂಬಂಧಗಳನ್ನು ಬೆಳೆಸುವ ಕಾರ್ಯಕ್ರಮಗಳನ್ನು ಶ್ರದ್ಧೆಯಿಂದ ಮುನ್ನಡೆಸುವೆ ಎಂದು ಪ್ರಮಾಣ ಮಾಡುತ್ತೇನೆ, ಪ್ರಮಾಣ ಮಾಡುತ್ತೇನೆ. Thank you.
ನನ್ನ ಜೀವನಡಿಯಾಗಿದ್ದು ಅದಾದ ಧ್ಯೇಯೋದ್ದೇಶಗಳಾದ ಪ್ರಾಮಾಣಿಕ ಸಮಾಜ ಸೇವೆ, ವ್ಯಕ್ತಿತ್ವ ಬೆಳವಣಿಗೆ, ಉತ್ತಮ ಸ್ನೇಹ ಸಂಬಂಧಗಳನ್ನು ಬೆಳೆಸುವ ಕಾರ್ಯಕ್ರಮಗಳನ್ನು ಶ್ರದ್ಧೆಯಿಂದ ಮುನ್ನಡೆಸುವೆ ಎಂದು ಪ್ರಮಾಣ.
ಇಂಥದ್ದೊಂದು ಸುಂದರವಾದ ಅಧಿಕಾರ ಗ್ರಹಣ ಸಮಾರಂಭ ಬಹಳ ಹೃದಯಸ್ಪರ್ಶಿಯಾಗಿ ಆಗಲಿಂದ ನಡೀತಾ ಬಂದಿದೆ. ನಿಮಗಿಲ್ಲಿ ಅದೊಂದು ಆಶಾಕಿರಣವಾಗಿ ಒಂದು ಸಂಘ ಸಂಸ್ಥೆ ಬೆಳೆದು ನಿಲ್ಲಬೇಕು. 2013ರಲ್ಲಿ ಬಡವರಿಗೆ ಒಳ್ಳೇದ್ ಮಾಡಬೇಕು ಅಂತ ಹೇಳಿ ಈ ಸಂಘ ಸಂಸ್ಥೆಯವರು ಒಂದು ಸಾಮೂಹಿಕ ವಿವಾಹ ಆಯೋಜನೆ ಮಾಡಿಕೊಂಡಿದ್ರು. ಆ ಸಾಮೂಹಿಕ ವಿವಾಹ ಪಟ್ಟವರಿಗೆ ಸತ್ಕಾರ ಆಗ್ಬೇಕು, ಜೀವನದಲ್ಲಿ ಹೈರಾಣಾದವರಿಗೆ, ತ್ರಾಸ ಪಟ್ಟವರಿಗೆ ಒಂದು ಸನ್ಮಾನ ಅದು ಯಾವಾಗ್ಲೂ ಸಂತೋಷ ಕೊಡ್ತದೆ, ಯಾವಾಗ್ಲೂ ಸಂಭ್ರಮ ಕೊಡ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅವರು ನಾನು ಮೊದಲು ಹೇಳಿರುವಾಗ ಅವರಿಬ್ರು ಸಾಹಸಿನೇ. ಅವರು ಎಲ್ಲಾ ಲಗ್ನದಾಗೂ ಈ ಡ್ಯಾನ್ಸ್ ಮಾಡಿದ ಮಂದಿ, ಏನೋ ಎಲ್ಲಾ ಲಗ್ನದಾಗೂ ಡ್ಯಾನ್ಸ್ ಮಾಡಿದ ಮಂದಿ, ಇನ್ ಅಧಿಕಾರ JC ಅಧ್ಯಕ್ಷ ಸ್ಥಾನ ಕೊಟ್ಟು ಅಂದ್ರ ಅವ್ರೇನ್ ಮಾಡ್ಲಾರ ಇರ್ತಾರನು? ಎಲ್ಲಾ ಲಗ್ನದಾಗ ಕುಣದ್ ಮಂದಿ ಹೋಳಿ ಹುಣ್ಣಿಮೆದಾಗ ಹುಣ್ಣಿ ಒಳಗ್ ಕುಣಿಲಾರ ಇರ್ತಾರನು? ಹಂಗ ಎಲ್ಲಾ ಅಧಿಕಾರಗಳು ಕೊಟ್ರು ಅವರು ಮಾಡೇ ಮಾಡ್ತಾರ ಅನ್ನೋ ನಂಬಿಕೆ ನಮಗಿದೆ. ಇವತ್ತು ಮುದ್ದೇಬಿಹಾಳದಲ್ಲಿ ಯಾವೇ ದೊಡ್ಡ ದೊಡ್ಡ ಸಮಾರಂಭ ಇರ್ಲಿ, ಜಾತ್ರೆ ಇರ್ಲಿ, ಏನೇ ಇರ್ಲಿ, ಅವರಿಬ್ಬರು ಜುಗಲ್ ಬಂದಿ ಚೆನ್ನಾಗಿದೆ.
ಯಾಕಂದ್ರೆ ಇದು ನಮ್ಮ ಜಿಲ್ಲಾಕ್ಕೆ ಒಂದು ಹೆಸರಾಗಿದೆ. ಅಣ್ಣವ್ರು ಹೇಳಿದ್ರು 50 ಜನ ಅವರು ಮೆಂಬರ್ಸ್ ಇದ್ದಾರಂತೆ. 50 ಜನ ಅಂದ್ರೆ 50 ಕುಟುಂಬಗಳು ಅಂದ್ರೆ ಅದು ಸಾಧಾರಣ ವಿಷಯ ಅಲ್ಲ. ಅದು ಮನೆ ನಮ್ದು ಜಗಳ ಶುರು ಆಗಿಬಿಟ್ಟಿರ್ತೈತಿ, 10 ಅಕ್ಕ ತಂಗಿಯರಿದ್ರೆ ಜಗಳ ಆಗಿರ್ತೈತಿ. 50 ಮಂದಿ ಸಾಮಾನ್ಯವಾಗಿ ಎಲ್ಲಾ ಜಾತಿಯಿಂದ ಎಲ್ಲಾ ಸಮಾಜದಿಂದ ಜನರು ಇದ್ದಾರಂದ್ರೆ ಅದು ಸತ್ಯವಾಗ್ಲೂ ಇದು ಒಂದು ಈ ಕಾಲದಲ್ಲಿ ದೊಡ್ಡ ಹೆಮ್ಮೆಯ ವಿಷಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಒಂದು ಮನೆಯನ್ನು ಕಟ್ಟಿ ಅಂತ ಹೇಳ್ತಾರೆ, ಮನೆ ಕಟ್ಟಿ, ದೇವಾಲಯ ಕಟ್ಟಿ, ಒಂದು ಶಾಲೆಯನ್ನು ಕಟ್ಟಿ ಅಂತ ಹೇಳ್ತಾರೆ. ಮನೆ ನಾವು ಖುಷಿಗಾಗಿ ಕಟ್ತೀವಿ, ದೇವಾಲಯ ಒಂದು ಸಮಾಜಕ್ಕೆ ಕಟ್ತೀವಿ, ಶಾಲೆಯನ್ನು ನಾವು ಎಲ್ಲಾ ಸಮಾಜಕ್ಕೆ ಮತ್ತೆ ಎಲ್ಲಾ ಕುಟುಂಬ ಜನಕ್ಕೆ, ಅಂದ್ರೆ ಆ ಶಾಲೆಯಲ್ಲಿ 600 ಮಕ್ಕಳಿದ್ದಾರೆ ಅಂದ್ರೆ 600 ಕುಟುಂಬ ಅಂದ್ರೆ 600 ಮಕ್ಕಳ ಭವಿಷ್ಯವನ್ನು ರೂಪಿಸಕ್ಕೆ ಒಂದು ಸಮಾಜ ಒಳ್ಳೆ ಬದಲಾವಣೆ ಒಂದು ಸಮಾಜ ತರ್ಬೇಕಂದ್ರೆ ಅದು ದೇಶಿ ಸಂಸ್ಥೆ ಮಾಡ್ತಾ ಇದೆ ಅಂತ ಹೇಳಕ್ಕೆ ನಂಗೆ ತುಂಬಾ ಇಷ್ಟ ಇದೆ.
Developing leaders for a changing world, positive change ಅಂದ್ರೆ ಒಂದು ಒಳ್ಳೆಯ ಸಕಾರಾತ್ಮಕ ರೀತಿಯಲ್ಲಿ ಜೆಸಿ ಸಂಸ್ಥೆ ಇದು USA ಯಲ್ಲಿ ಹುಟ್ಟಿಕೊಂಡಿತು.
ಇದರಲ್ಲಿ ಮುಖ್ಯವಾದಂತ ಏನಂತಂದ್ರೆ, faith in God gives meaning and purpose in human life. ಅಂದ್ರೆ ದೇವರಲ್ಲಿ ನಾವು ನಂಬಿಕೆ ಇಟ್ಟರೆ ಜೀವನದಲ್ಲಿ ಏನನ್ನಾದರೂ ನಾವು ಸಾಧನೆ ಮಾಡಬಹುದು ಅನ್ನುವಂತ ದೇವೋಕ್ತಿಯೊಂದಿಗೆ ಲೀಡರ್ಶಿಪ್, ರೆಸ್ಪಾನ್ಸಿಬಿಲಿಟಿ, ಕೋಆಪರೇಷನ್ ಮತ್ತು ಪ್ರೋಗ್ರೆಸ್, ಈ ನಾಲ್ಕು ಇಂಪಾರ್ಟೆಂಟ್ ವಿಷಯ ಆಧಾರಿತ ಕೋರ್ ವ್ಯಾಲ್ಯೂಸ್ ಅನ್ನ ಇಟ್ಟುಕೊಂಡಂತಹ ಒಂದು "No one has ever become poor by giving", ಅಂದ್ರೆ ಯಾರು ಕೊಡೋದ್ರಿಂದ ಇವತ್ತಿನ ಜಗತ್ತಿನಲ್ಲಿ ಬಡವನಾಗಿಲ್ಲ ಅನ್ನುವಂತ ಮಾತನ್ನ ಸಾಕಾರಗೊಳಿಸಲು ಈ ಒಂದು ಜೆಸಿ ಸಂಸ್ಥೆ ಹುಟ್ಟಿಕೊಂಡು, ಇದರಲ್ಲಿ ನಮ್ಮ ಸ್ನೇಹಿತರು, ನಮ್ಮ ಗುರುಗಳು, ಹಿರಿಯರು ಎಲ್ಲರೂ ಕೂಡ ಈ ಒಂದು ಜೆಸಿ ಸಂಸ್ಥೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನ, ಎಲ್ಲರೂ ಮೆಚ್ಚುವಂತ ಅನೇಕ ಕಾರ್ಯಕ್ರಮಗಳನ್ನ ನಡೆಸಿ ಬಡ ವಿದ್ಯಾರ್ಥಿಗಳಿಗೆ ಒಂದು ಶಿಕ್ಷಣವನ್ನು ನೀಡತಕ್ಕಂತ ಅತ್ಯುತ್ಸಾಹವಾದಂತ ಒಂದು ಉತ್ತಮ ಕಾರ್ಯವನ್ನ ಈ ಒಂದು ಜೆಸಿ ಸಂಸ್ಥೆ ಮಾಡ್ತಾ ಇದೆ. ನೀರಿನ ಸಮಸ್ಯೆ ಇದೆ. ಟ್ಯಾಂಕ್ಗಳನ್ನ ಎಲ್ಲೆಲ್ಲಿ ನೀವು, ನಾನು ಸರ್ಕಾರದಿಂದಾಗ್ಲಿ ಅಥವಾ ನನ್ನ ಸ್ವಂತ ದುಡ್ಡಿನಿಂದಾಗ್ಲಿ ನಾನು ಕೊಡೋದಕ್ಕೆ ಸಿದ್ಧನಿದ್ದೇನೆ. ನಿಮ್ಮಂತ ಸಂಸ್ಥೆಗಳು, ಜೆಸಿ ಸಂಸ್ಥೆ ಆಗಲಿ ಅಥವಾ ಲಯನ್ಸ್ ಕ್ಲಬ್ ಆಗಲಿ, ನೀವು ಮುಂದೆ ಬರೋದಾದ್ರೆ ನಾನು ಈ ಒಂದು ವೇದಿಕೆ ಮುಖಾಂತರ ಮುದ್ದೇಬಿಹಾಳದಲ್ಲಿ ಹುಟ್ಟಿ ನನಗೆ ಈ ಸ್ಥಾನವನ್ನ ಕೊಟ್ಟಿದ್ದಕ್ಕಾದ್ರೂ ಅಟ್ಲೀಸ್ಟ್ ಸ್ವಲ್ಪ ಆದ್ರೂ ನನ್ನ ಋಣ ತೀರಿಸ್ಕೊಳ್ಳೋಕೆ ನಾನು ಇಷ್ಟಪಡ್ತೀನಿ. ತಾವು ದಯವಿಟ್ಟು ಈ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಅಥವಾ ಪದಾಧಿಕಾರಿಗಳು ಇವರು ಯಾರಾದರೂ ಈ ಎರಡು ಸಮಸ್ಯೆಗಳು ಮುದ್ದೇಬಿಹಾಳದಲ್ಲಿ ಸಾಕಷ್ಟಿದೆ. ಸಣ್ಣ ಸಮಸ್ಯೆಗಳು, ನೀವೆಲ್ಲ ಮನಸ್ಸು ಮಾಡಿದ್ರೆ ಬಹಳ ಆರಾಮಾಗಿ ಇದು ಕ್ಲಿಯರ್ ಆಗುತ್ತೆ. ಆದ್ರಿಂದ ಇವೆರಡನ್ನ ತಮಗೆ ತಿಳಿಸುತ್ತಾ ಈ ಒಂದು ಮುದ್ದೆ
ಇರುತ್ತದೆ ಅನ್ನೋದನ್ನ ತೋರಿಸುತ್ತಾ, ನಿಜವಾದ ಅರ್ಧಾಂಗಿಯ ಸ್ಥಾನವನ್ನ ಕೊಟ್ಟು, ಅವರ ಪರ್ಮಿಷನ್ ತಗೊಂಡು ಇವತ್ತ ಇವರೆಲ್ಲ ಪದಗ್ರಹಣ ವಹಿಸಿ ನೋಡಿದ್ರೆ ನಿಜವಾಗಿಯೂ ಕೂಡ ನಾವು ಮಹಿಳೆಯರಿಗೆ ಇವತ್ತು 21ನೇ ಶತಮಾನದಲ್ಲಿ ನಿಜವಾಗಿ ಸಮಾನ ಅವಕಾಶ ಕೊಡಬೇಕನ್ನೋದ ಆ ಧ್ಯೇಯವನ್ನು ಇಟ್ಟುಕೊಂಡು ನೀವೆಲ್ಲ ಇದನ್ನು ಮುನ್ನಡೆಸ್ತಾ.
ಇವತ್ತು 21ನೆಯ ಒಂದು ಕಾರ್ಯಕ್ರಮ, 21ನೆಯ ನೂತನ ಅಧ್ಯಕ್ಷರ ಅಧಿಕಾರ ಸ್ವೀಕಾರ ಕಾರ್ಯಕ್ರಮ. 21ನೆಯ ನೂತನ ಅಧ್ಯಕ್ಷರಂತೂ ಈಗಾಗಲೇ ತಮಗೆ ಗೊತ್ತಿದ್ದ ಹಾಗೆ ಶರಣು ಸಜ್ಜನ್ ಅವರು ಸಹ ಸಂಘದ ಸಾಕಷ್ಟು ಚಟುವಟಿಕೆಗಳಲ್ಲಿ ತಮ್ಮನ್ನ ಭಾಗಿಯಾಗಿಸಿಕೊಂಡವರು. ಇನ್ನು ಬರುವಂತಹ ದಿವಸಗಳಲ್ಲಿ ಹೆಚ್ಚಿನ ತಮ್ಮ ಶ್ರಮವನ್ನ, ಸಮಯವನ್ನು ಕೊಟ್ಟು ಈ ಸಂಸ್ಥೆಯನ್ನ ಮತ್ತಷ್ಟು ಉನ್ನತ ರೀತಿಯಲ್ಲಿ ಸಾಗಲಿಕ್ಕೆ ತಮ್ಮದೇ ಆದಂತಹ ಒಂದು ತಂಡದೊಂದಿಗೆ ಸಿದ್ಧರಾಗಿದ್ದಾರೆ. ಅದಕ್ಕೆ ತಮ್ಮೆಲ್ಲರ ಒಂದು ಪ್ರೀತಿ, ಆತ್ಮೀಯತೆ, ಸಹಕಾರ ಮುಖ್ಯ ಅನ್ನುವಂತ ಮಾತನ್ನ ಹೇಳ್ತಾ, ಈ ಸಂಸ್ಥೆ 2003ರಲ್ಲಿ ಪ್ರಾರಂಭವಾದಾಗ ನಾವು ಕೇವಲ 15 ಜನ, 20 ಜನ ಸದಸ್ಯರೊಂದಿಗೆ ಪ್ರಾರಂಭ ಮಾಡಿದ್ವಿ. ತದನಂತರ ಪ್ರಾರಂಭದಲ್ಲಿ ಹಿರಿಯರಾದಂಥ ಎಸ್ ಎಸ್ ಸುಗಾಸ್ ಅವರು ಅವರ ಒಂದು ಪ್ರಾರಂಭದಿಂದ ಪ್ರಾರಂಭದ ಸಂಸ್ಥೆ. ತದನಂತರ ಡಾಕ್ಟರ್ ವೀರೇಶ್ ಪಾಟೀಲ್ ಅವರು ಅಧ್ಯಕ್ಷರಾದರು. ಅದೇ ರೀತಿ ನಮ್ಮ ಅಶೋಕ್ ನಾಡಗೌಡ ಅವರಾದರು. ಹಾಗೆ 2007ಕ್ಕೆ ಸತೀಶ್ ಹೊಸಲ್ ಅವರು, 2008ಕ್ಕೆ ನಾನು ಅಧ್ಯಕ್ಷನಾಗಿದ್ದೆ. 2009ರಲ್ಲಿ ಪ್ರಭುರಾಜ್ ಕಲಬುರ್ಗಿ ಅವರು, ಹಾಗೆ 2010ರಲ್ಲಿ ಗೋವಿಂದರೆಡ್ಡಿ ವೆಂಕಟರಮಣವರಾಗಿದ್ದಾರೆ. ಹಾಗೆ 2011ರಲ್ಲಿ ನಮ್ಮ ಕರ್ಸದ ರವಿ ಅವರು, ಹಾಗೆ 2012ರಲ್ಲಿ ಪಾರಸ್ ಕೋರವರು, 2013ರಲ್ಲಿ ನಮ್ಮ ಪ್ರೀತಿಯ ಪ್ರಭುಗೌಡ ದೇಸಾಯಿ ಅವರು ಆದರು. ಹಾಗೆ 2014ರಲ್ಲಿ ಸನ್ಮಿತ್ರ ಜಿತೇಂದ್ರ ಹೊಸೂರವರು, 2015ರಲ್ಲಿ ರಮೇಶ್ ಗೋಖಲೆ ಅವರಾದರು. 2016ರಲ್ಲಿ ವಿಕ್ರಮ್ ಹೊಸೂರವರು, 2017ರಲ್ಲಿ ನಮ್ಮ ಮುರಳೀಕೃಷ್ಣ ಪುಟವಳ್ಳಿ ಅವರಾದರು. ಹಾಗೆ ಮುಂದೆ ಶ್ರೀನಿವಾಸ್ ಕಿಲ್ಲೂರು, ವಿಲಾಸ್ ದೇಶಪಾಂಡೆ ಅವರು, ರವಿ ಗುಳಿಯವರು, ಸಂಗಮೇಶ್ ನಾವದಿಯವರು, ಮಹಾಬಲೇಶ್ ಗಳಿದವರು, ಹಾಗೆ ಗುರುಲಿಂಗಪ್ಪ ಗೌಡ ಪಾಟೀಲ್ ಅವರು ಅಧ್ಯಕ್ಷರಾಗಿ ಹಿಂದಿನ ವರ್ಷ ಮಹಾಬಲೇಶ್ ಗಳಿದವರು ತಮ್ಮ ಅಧ್ಯಕ್ಷೀಯ ಒಂದು ಅವಧಿಯನ್ನು ಪೂರ್ಣಗೊಳಿಸಿದರು. 2004ರಿಂದ ಪ್ರಾರಂಭವಾದಂತಹ ಸಂಸ್ಥೆ.
ಸಹಕಾರ ಕೊಟ್ಟಿದ್ದಕ್ಕಾಗಿ ನಾವು ಬೆಳೆಸ್ಲಿಕ್ಕೆ ಸಹಕಾರಿ ಆಯಿತು ಅಂತ. ಎಲ್ಲಿ ಒಳ್ಳೇದಿರ್ತದ, ಎಲ್ಲಿ ಪಾರದರ್ಶಕತೆ ಇರ್ತದ, ಎಲ್ಲಿ ಪ್ರಾಮಾಣಿಕತೆ ಇರ್ತದ, ಅಲ್ಲಿ ಸದಾ ಕಾಲ ಸಮಾಜ ಸಹಕಾರ ಇದ್ದೇ ಇರ್ತದ. ಅದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಇವತ್ತು ಮುದ್ದೇಬಿಹಾಳ ನಗರದಲ್ಲಿ ಬಹಳ ವಿಶಿಷ್ಟವಾಗಿ ನಾನು ಇಡೀ ಜಿಲ್ಲೆಯಾದ್ಯಂತ ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಸಾಕಷ್ಟು ಕಡೆ ಓಡಾಡ್ತಾ ನಾನು ನೋಡಿದೆ. ಈ ಒಂದು ಸಂಸ್ಥೆ ಒಳಗಿರ್ತಕ್ಕಂಥ ಎಲ್ಲ ಜಾತಿ, ವರ್ಗ, ಮತ, ಪಂಥಗಳನ್ನ ಮೀರಿದ ವ್ಯಕ್ತಿಗಳು ಈ ಒಂದು ಸಂಸ್ಥೆ ಒಳಗದ. ಅನೇಕ ಕಾರ್ಯಕ್ರಮಗಳು ಕೂಡ ನಾವು ನೋಡ್ತಾ ಇದ್ವಿ, ಸಮಾಜಮುಖಿ ಕಾರ್ಯಕ್ರಮಗಳನ್ನ.